10 ವರ್ಷಗಳಲ್ಲಿ ಹಳಸಿತ ಆ ಪ್ರೀತಿ, ಅವರಿಬ್ಬರ ನಡುವೆ ಮತ್ತೊಬ್ಬ ಬಂದಿದ್ನ.
ಪ್ರೇಮಗಿ ಮಜಾನೆದೋ ನಂಬಬಾರದೋ, ಪ್ರೇಮಂ ಶರಣಂ ಗಚ್ಛಾಮಿ ಅನ್ನಬಾರದೋ. ನೀರಲ್ಲಿ ಕಂಡೆ ನಾನು ಆ ಮೀನಿನ ಹೆಜ್ಜೆ, ಕಣ್ಣಿಗೆ ಕಾಣಲಿಲ್ಲ ಆ ಬಣ್ಣದ ಗೆಜ್ಜೆ.
ಆ ಹುಡುಗ ಮೆಸೇಜ್ ಮಾಡಿದ್ದು ನಾನು ನೋಡಿದ್ದೀನಿ, ಓಕೆನಾ?
ಓಕೆ.
ಆ ಹುಡುಗ ಮೇಯ್ನೇ ಪ್ರಾಬ್ಲಮ್ ಇದಕ್ಕೆ.
ಹ್ಞೂ
ಅವ್ನು ಕರ್ಸ್ಕೋಬೇಕು ಫಸ್ಟು.
ಹ್ಞೂ
ಇವರು ನಾವೇನು ತಪ್ಪು ಮಾಡಿಲ್ಲ ಅಂತಂತವ್ರೆ.
ಹ್ಞೂ. ಯಾರು ಅವನು ಹುಡುಗ?
ಅಲ್ಲೇ ವರ್ಕ್ ಮಾಡೋ ಮ್ಯಾನೇಜರ್ ಅವನು.
Okay okay, sales ಮ್ಯಾನೇಜರಾ?
ಆ ಮ್ಯಾನೇಜರು.
ಓಕೆ.
ಇವಳು ನಾನೇನೋ ತಪ್ಪು ಮಾಡಿಲ್ಲ ಅಂತಂತಾಳೆ.
ಹ್ಞೂ.
ಅವ್ನು ಕರ್ಸ್ಕೊಂಡ್ರೆ ಏನು ತಪ್ಪು ಏನು ವಿಚಾರ ಗೊತ್ತಾಗೋಗುತ್ತೆ.
ಈ ಹುಡುಗನ ಹೆಸರು?
ಹುಡುಗನ ಹೆಸರು ಉತ್ತಮ್ ಅಂತ.
ಓಕೆ.
ಅವ್ನ ಪಕ್ಕ ಡೀಟೇಲ್ಸ್ ಹೇಳ್ಬಿಡ್ತಾನೆ.
ಹ್ಞೂ
ಇಲ್ಲ ನಮ್ಮಿಬ್ರಿಗೂ ಅಫೇರ್ ಇದೆ ಮದುವೆಗೆ ಮುಂಚೆ, ಇಲ್ಲ ನಮಗಿಬ್ರಿಗೂ ಏನು ಅಫೇರ್ ಇಲ್ಲ, ಜಸ್ಟ್ ಮೆಸೇಜ್ ಇತ್ತು, ಏನಿತ್ತು ಫುಲ್ಲು ಪ್ರಾಬ್ಲಮ್ ಏನಿತ್ತು ಕ್ಲಿಯರ್ ಮಾಡಿಕೊಡ್ಬೇಕು.
ಹ್ಞೂ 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 ಹ್ಞೂ
ಎಸ್, ಕ್ಲಿಯರ್ ಮಾಡಿಬಿಡಿ. ಅವಳು ಮದುವೆ ಆಗಲ್ಲ ಅನ್ನೋದೇ ಆದರೆ ಸರಿ ತಪ್ಪು ಯಾವುದು ಅನ್ನೋದಾದರೂ ಕ್ಲಿಯರ್ ಆಗಲಿ, ಮೀನಿನ ಹೆಜ್ಜೆಯ ಗುರುತು ಸಿಗ್ಲಿ ಅಂತಿದ್ದಾನೆ. ಇನ್ನು ಲಕ್ಷ್ಮಿಗೆ ಆ ಬಗ್ಗೆ ಕೇಳಿದ್ರೆ ಆಕೆ ಅವನು ನಮ್ಮ ಮ್ಯಾನೇಜರು ಕಳಿಸಿದ್ದು ಒಂದೇ ಒಂದು ಸಹಜವಾದ ಮೆಸೇಜು, ಇವನಿಗೆ ಅನುಮಾನ ಅಂತಿದ್ದಾಳೆ.
ಮೊಬೈಲ್ ಇಸ್ಕೊಂಡ್ರು, ಮೊಬೈಲ್ ಚೆಕ್ ಮಾಡಿದ್ರು. ಅದರಲ್ಲಿ ನಮ್ಮ ಯಾರೋ ನಮ್ಮ ಸರ್ರು ಒಬ್ಬರು ಊಟ ಆಯಿತಾ ಅಂತ ಮೆಸೇಜ್ ಮಾಡಿದರು. ಅದಕ್ಕೆ ಅವನು ಇಲ್ಲದೆ ಇರೋದನ್ನೆಲ್ಲ ಅನುಮಾನಪಟ್ಟು ಹಾಗೆ ಹಿಂಗೆ ನಿನ್ನ ಹತ್ರ ನಮ್ಮ ಅಮ್ಮನ ಹತ್ರ ಜಗಳ ಮಾಡಿ, ನೀನು ನನ್ನ ಹತ್ರ ಮಲಗಿದೆ ಇನ್ನೊಬ್ಬನ ಹತ್ರ ಹೋಗಿ ಮಲ್ಕೋತೀಯ ಹಂಗೆ ಹಿಂಗೆ ಅಂತೆಲ್ಲ ಜಗಳ ಮಾಡಿ ಇವಾಗಲೇ ಇಷ್ಟು ಅನುಮಾನ ಪಡೋನು.
ಹ್ಞೂ ಹ್ಞೂ ಹ್ಞೂ. ಪ್ರಾಬ್ಲಮ್ ಶುರುವಾಯಿತು.
ಎಂಗೇಜ್ಮೆಂಟ್ ಆದಮೇಲೂ ಚೆನ್ನಾಗೇ ಇತ್ತು.
ಓಕೆ.
ಇವಾಗ ಮೊನ್ನೆಯಿಂದ ಹೀಗೆ ಮೆಸೇಜ್ ನೋಡಿದಾಗಿಂದ ಹಿಂಗೆ ಜಗಳ ಮಾಡಿಕೊಂಡು ಅವ್ರನ್ನ ಕೊಲೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ನನಗೆ ಹೆದ್ರಿಸ್ಕೊಂಡು ನಮ್ಮ ಅಮ್ಮಂಗೆ ಹಂಗೆಲ್ಲ ಜಗಳ ಮಾಡಿಕೊಂಡು ಇದು ಮಾಡಿದ್ರು.
ಹ್ಞೂ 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 ಹ್ಞೂ.
ಆವಾಗಿಂದ ನಾನು ಬೇಡ ಅಂತ ಹೇಳ್ತಿದ್ದೀನಿ.
ಈಗ ಯಾರನ್ನು ಕೊಲೆ ಮಾಡ್ತೀನಿ ಅಂತ ಹೇಳಿದವರು?
ನಾವು ಮೆಸೇಜ್ ಮಾಡಿದ್ದ ಹುಡ್ಗನ ಕೊಲೆ ಮಾಡ್ತೀನಿ ಹಂಗೆ ಹಿಂಗೆ, ಅವ್ರ್ಯಾರು ನಿನ್ಗೆ ಮೆಸೇಜ್ ಮಾಡೋಕ್ಕೆ ಹಂಗೆ ಹಿಂಗೆ ಅಂತ.
ಹಾಂ. ಯಾರ ಹುಡುಗ ಯಾರು?
ನಮ್ಮ ಸ್ಟೋರಲ್ಲಿ ನಮ್ಮ ಮ್ಯಾನೇಜರ್ ಇದ್ದ.
ಅವಳು ಕೆಲಸ ಮಾಡೋ ಕಡೆ ಆಕೆಯ ಬಾಸ್ ಊಟ ಆಯ್ತಾ ಅಂತ ಮೆಸೇಜ್ ಕಳಿಸಿದ್ದಕ್ಕೆ ಸಿದ್ದು ಇಷ್ಟೆಲ್ಲ ಮಾಡಿದ್ನ? ಅವನ ವರ್ಷನೂ ಬೇರೆನೇ ಇದೆ, ಆತ ನೋಡಿದ ಮೆಸೇಜ್ಗಳು ಬೇರೆನೇ ಇವೆಯಂತೆ.
ಡೌಟ್ ಬಂತು. ಒಂದು ವಾರ 15 ದಿನ ಆನ್ಲೈನಲ್ಲೇ ಇದ್ಲು. ಕೇಳಿದ್ರೆ ಫೇಸ್ಬುಕ್ ನೋಡ್ತಾಯಿದ್ದೀನಿ, ನಿನ್ನ ಫೇಸ್ಬುಕ್ಕೇ ಚೆಕ್ ಮಾಡ್ತಾಯಿರೋದು, ವಾಟ್ಸಪ್ಪಲ್ಲಿ ನಾನು ನೋಡೋದು ಆನ್ಲೈನಲ್ಲಿ ನೋಡಿದಾಗೆಲ್ಲ ನಿನಗೆ ಮೆಸೇಜ್ ಮಾಡ್ತೀನಿ ನೋಡಿ, ನನಗೆ ಒಂದೆರಡು ಮೂರು ಮೆಸೇಜ್ ಬಂದಿರಬೇಕು. ಅವ್ನಿಗೆ ಮಾತ್ರ ಊಟ ಆಯಿತಾ ಚಿನ್ನು ಅಂದರೆ ರಿಪ್ಲೈ ಹೋಗುತ್ತೆ, ಹ್ಞೂ ಆಯ್ತು ನಂದು.
ಊಟ ಆಯಿತಾ ಬಂಗಾರಿ ಅನ್ನೋದಕ್ಕೆಲ್ಲ. ಅವನು good night, sweet dreams, love you.
ಇದು ನಿಜಾನಾ? ಮದುವೆ ಆಗೋ ಹುಡುಗಿಯ ಮೊಬೈಲ್ನಲ್ಲಿ ಯಾರೋ ಹೀಗೆಲ್ಲ ಮೆಸೇಜ್ ಮಾಡಿದ್ರೆ ಹುಡುಗ ಸುಮ್ಮನಿರ್ತಾನ? ಅಥವಾ ಅಂಥ ಮೆಸೇಜ್ಗಳೆಲ್ಲ ಇರಲಿಲ್ವಾ? ಇದು ಸಿದ್ದು ಕಟ್ಟಿದ ಕಥೆನಾ? ಎಸ್, ಹೌದು ಅಂತ ಹುಡುಗಿ ಅಂತಾಳೆ. ತನಿಖೆ ನಡೆದು ಬಿಡ್ಲಿ, ಆ ಹುಡುಗನನ್ನೇ ಕರೆಸಿ ಸತ್ಯ ಗೊತ್ತಾಗುತ್ತೆ ಅಂತ ಸಿದ್ದು ಅಂತಿದ್ದಾನೆ. ಒಟ್ಟಿನಲ್ಲಿ ನಂಬಿಕೆಯ ಬುನಾದಿ ಮೇಲೆ ಭದ್ರವಾಗಿ ನಿಲ್ಲಬೇಕಾದಂಥ ಸಂಬಂಧದ ಅಡಿಪಾಯನೇ ಅಲ್ಲಾಡಿದೆ. ಇಷ್ಟರ ಮೇಲೆ ಮದುವೆ ಆಗೋದ್ರಲ್ಲಿ ಅರ್ಥ ಇದೆಯಾ? ಒಟ್ಟಿಗೆ ಬಾಳ್ಬೇಕಾ?
ಈಗ ಪ್ರೇಮ ಗೀಮ ಜಾನೇದು ಅಂದ್ಕೊಂಡು ಇಬ್ಬರು ದೂರಾಗಿದ್ದಾರೆ. ಇದರಲ್ಲಿ ಯಾರದ್ದು ತಪ್ಪು ಅಂತ ನೋಡೋದಕ್ಕಿಂತ ಪ್ರೀತಿ ಹಳಸಿದ ಮೇಲೆ ಮದುವೆ ಆಗ್ಬಾರ್ದು ಅಂತ ಇಬ್ಬರು ಈಗ ನಿರ್ಧಾರ ತಗೊಂಡಿದ್ದು ಒಳ್ಳೆಯದೇ. 10 ವರ್ಷಗಳ ನೆನಪಲ್ಲಿ ಹೃದಯ ಭಾರವಾದರೂ ಹೊಸ ಬದುಕನ್ನ ಕಟ್ಕೋತೀವಿ ಅಂತ ನಿರ್ಧರಿಸಿದವರಿಗೆ ಮುಂದೆ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೇವೆ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.